ನಮಸ್ಕಾರ ಸ್ನೇಹಿತರೆ, ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರು, ಮತ್ತು ಈಗ ಸೊಯಾಬೀನ್ ಬೆಳೆಯಲ್ಲಿ ನಾವು ಸ್ಪ್ರೇನ ಯಾವ ರೀತಿ ಮಾಡಬೇಕು, ಕೀಟ ನಿಯಂತ್ರಣ ಆಗಿರ್ಬೋದು, ರೋಗ ನಿಯಂತ್ರಣ ಆಗಿರ್ಬೋದು, ಈ ರೀತಿ ಪ್ರತಿಯೊಂದನ್ನು ಈ ವಿಡಿಯೋ ಮುಖಾಂತರ ನಾನು ತೋರಿಸ್ತಾ ಬಂದಿದ್ದೀನಿ ಸ್ನೇಹಿತರೆ. ಇಲ್ಲಿ ನಾವು ಈಗ ಮೂರನೇ ಸ್ಪ್ರೇಯನ್ನು ಕೈಗೊಂಡಿದ್ದೀವಿ. ಇಲ್ಲಿ ಕೀಟಗಳ ಹತೋಟಿ ತುಂಬ ಚೆನ್ನಾಗಿ ಮಾಡಬೇಕಾಗ್ತದೆ. ಯಾಕಪ್ಪ ಅಂತ ಕೇಳಿದರೆ, ಈ ಮಳೆಗಾಲ ಇರ್ತದೆ, ನಾವು ಕೀಟನಾಶಕವನ್ನು ಸಿಂಪಡಣೆ ಮಾಡ್ತೀವಿ, ಹಾಗೆ ಮಳೆ ಬಂದು ಅದು ತೊಳೆದು ಹೋಗ್ತದೆ. ಅದಕ್ಕಾಗಿ ನಾವು ಇಲ್ಲಿ ಏನು ಕ್ರಮ ತೊಗೋಬೇಕು, ಒಂದು ಟೈಮ್ ನೋಡಿಕೊಂಡು ಸರಿಯಾದ ಒಂದು ಈ ಬಿಸಿಲಿನ ವಾತಾವರಣ ಇರಬೇಕು ಸ್ನೇಹಿತರೆ. ನಾವು ಸ್ಪ್ರೇ ಮಾಡಿರ್ತಕ್ಕಂಥ ಔಷಧಿ ಎಲ್ಲ ಎಲೆಗಳ ಮೇಲೆ ಸೂಕ್ಷ್ಮ ಕಣಗಳು ಕುಳಿತು ಅದು ಒಂದು ಈ ಕೀಟ ನಿರ್ವಹಣೆಯನ್ನು ಮಾಡ್ತದೆ. ಅದೇ ರೀತಿ ನಾವು ಔಷಧ ಹೊಡೆದ ಒಂದು ಕೆಲವು ಗಂಟೆಗಳಲ್ಲಿ ಅದು ಮಳೆ ಆಗೋದ್ರಿಂದ ಅದು ತೊಳೆದು ಹೋಗ್ತದೆ. ನಾವು ಹೊಡೆದಿರ್ತಕ್ಕಂಥ ಔಷಧ ಎಲ್ಲ ವೇಸ್ಟಾಗಿ ಹೋಗುವಂಥ ಚಾನ್ಸಸ್ ಇರ್ತದೆ. ಅದಕ್ಕಾಗಿ ನಾವು ಅಲ್ಲಿ ಗಮ್ಮನ್ನು ಕೂಡ ಇಲ್ಲಿ ಬಳಸಬೇಕಾಗ್ತದೆ ಸ್ನೇಹಿತರೆ. ಸೊಯಾಬೀನ್ ಬೆಳೆಯಲ್ಲಿ ನಾವು ಉತ್ತಮವಾದ ಇಳುವರಿಯನ್ನು ಪಡಿಬೇಕಾದ್ರೆ ಕೀಟ ನಿರ್ವಹಣೆ ಬಹಳ ಮುಖ್ಯ. ಅದಕ್ಕಿಂತಲೂ ಮುಖ್ಯವಾದ್ದು ನಾವು ಈಗ ಶಿಲೀಂಧ್ರ ರೋಗವನ್ನು ನಿಯಂತ್ರಣ ಮಾಡಬೇಕು ಸ್ನೇಹಿತರೆ. ಕೀಟ ನಿಯಂತ್ರಣ ಒಂದು ಕೀಟ ಒಂದು ತಿಂತದೆ, ಒಂದು ಉಳಿಸ್ತದೆ. ಆದರೆ ಈ ಶಿಲೀಂಧ್ರ ರೋಗ ಬಂದುಬಿಟ್ರೆ ಸ್ನೇಹಿತರೆ, ಇಡೀ ಸಂಪೂರ್ಣ ತೋಟವನ್ನೇ ಸಂಹಾರ ಮಾಡಿಬಿಡ್ತದೆ, ನಮಗೆ ಇಳುವರಿ ಕಡಿಮೆ ಆಗಿಬಿಡ್ತದೆ. ಅದಕ್ಕಾಗಿ ನಾವು ಇಲ್ಲಿ ಹೆಕ್ಸಾಕಾನಜೋಲನ್ನು ಪ್ರಮುಖವಾಗಿ ಅಥವಾ ಟಿಲ್ಟನ್ನು ಈ ಪ್ರಮುಖವಾಗಿ ನಾವು ಇಲ್ಲಿ ಬಳಸಬೇಕಾಗ್ತದೆ. ಬಿತ್ತಿದ 40-45 ದಿವಸದೊಳಗಾಗಿ ಅದನ್ನು ಕೂಡ ನಾವು ನಿರ್ವಹಣೆಯನ್ನು ಮಾಡಬೇಕು ಸ್ನೇಹಿತರೆ. ಅದೇ ರೀತಿ ಪೋಷಕಾಂಶಗಳನ್ನು ಕೂಡ ಈ ಟಾನಿಕ್ ಮುಖಾಂತರ ನಾವು ಅದನ್ನು ಕೂಡ ಒದಗಿಸಬೇಕು. ಈ ರೀತಿ ಪ್ರತಿಯೊಂದನ್ನು ನಾವು ಇಲ್ಲಿ ಮಾಡೋದರಿಂದ ನಮಗೆ ಸೊಯಾಬೀನ್ ಬೆಳೆಯಲ್ಲಿ ಒಂದು ಉತ್ತಮವಾದ ಇಳುವರಿಯನ್ನು ನಾವು ಪಡ್ಕೋಬೋದು ಸ್ನೇಹಿತರೆ. ಒಂದು ಮೈಕ್ರೋನ್ಯೂಟ್ರಿಯೆಂಟು, ಒಂದು ಈ ಶಿಲೀಂಧ್ರನಾಶಕ ಹೆಕ್ಸಾಕಾನಜೋಲ್ ಆಗಿರ್ಬೋದು, ಹಾಗೆ ಟಿಲ್ಟ್ ಆಗಿರ್ಬೋದು, ಹಾಗೆ ಸಾಪ್ ಆಗಿರ್ಬೋದು, ಯಾವುದೋ ಒಂದು ಶಿಲೀಂಧ್ರನಾಶಕ, ಒಂದು ಕೀಟನಾಶಕ. ಕೀಟನಾಶಕ ಕೂಡ ಈ ತುಂಬ ಒಂದು ಕೀಟಗಳು ಈ ವಾತಾವರಣಕ್ಕೆ ಜಾಸ್ತಿ ಆಗ್ತಾ ಇರ್ತವೆ. ಅವುಗಳನ್ನು ಕೂಡ ನಾವು ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡ್ಕೋಬೇಕಾಗ್ತದೆ. ಯಾವ ರೀತಿ ಕಡಿಮೆ ಮಾಡಬೇಕು ಅನ್ನೋದನ್ನು ಇಲ್ಲಿ ನೋಡೋದಾದರೆ ಸ್ನೇಹಿತರೆ, ಸೀರಿಯಲ್ ಪ್ರಕಾರ ನಾವು ಕೀಟನಾಶಕಗಳನ್ನು ಬಳಸಬೇಕಾಗ್ತದೆ. ಒಮ್ಮೆಗೆ ಹೈ ಡೋಸ್ ಕೂಡ ನಾವು ಬಳಸಬಾರ್ದು. 2-3 ಬಾರಿ ಬಳಸೋದ್ರಿಂದ ನಾವು ಹಂತ ಹಂತವಾಗಿ ಒಂದು ಔಷಧಿಯನ್ನು ಬಳಸ್ಕೊತ ಬರೋದ್ರಿಂದ ಇಲ್ಲಿ ನಮಗೆ ಕೀಟ ನಿರ್ವಹಣೆ ಸುಲಭವಾಗ್ತದೆ. ಮತ್ತು ಈ ರೀತಿ ಪ್ರತಿಯೊಂದನ್ನು ನಾವು ಇಲ್ಲಿ ಮೇಂಟೈನ್ ಮಾಡ್ಕೊತ ಬರೋದ್ರಿಂದ ಕೀಟ ನಿರ್ವಹಣೆ, ರೋಗ ನಿರ್ವಹಣೆ ಸರಿಯಾಗಿ ಆಗ್ತದೆ.
ಸ್ನೇಹಿತರೆ, ನಾವು ಮೊದಲನೇ ಹಂತದಲ್ಲಿ ಈ ಕ್ಲೋರೋಪೈರಿಫಾಸನ್ನು ಬಳಸ್ಬೋದು. ನಂತರ ಒಂದು ಇಮಾಮೇಟ್ ಬೆಂಜೋಯೇಟ್ ಕೂಡ ಬಳಸ್ಕೋಬೋದು. ಅದರ ನಂತರ ಇನ್ನೂ ಒಂದು ಹೆಚ್ಚಿನ ಡೋಸಾಗಿ ನಾವು ಲ್ಯಾಂಬ್ಡಾ ಸಹಲೋತ್ರಿನ್ ಅಂತ ಇದನ್ನು ಕೂಡ ಬಳಸ್ಕೋಬೋದು. ಈ ರೀತಿ ಹಂತ ಹಂತವಾಗಿ ನಾವು ಔಷಧಿಗಳನ್ನು ಬಳಸುವುದರಿಂದ ಇಲ್ಲಿ ಕೀಟ ನಿರ್ವಹಣೆ ಆಗ್ತದೆ ಅಂತ ಹೇಳ್ಬೋದು. ಇಲ್ಲಿ ನೀವು ನೋಡ್ಬೋದು, ಈ ವಾತಾವರಣ ಮಳೆ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಈ ಕೀಟ ನಿರ್ವಹಣೆ ಸರಿ ಆಗ್ತಾ ಇಲ್ಲ. ಈ ಎಲೆಗಳೆಲ್ಲ ಯಾವ ರೀತಿ ಅವು ಈ ಕೀಟಗಳು ತಿಂತಾ ಇವೆ, ನೀವು ನೋಡ್ಬೋದು ಇಲ್ಲಿ. ಇಷ್ಟು 2-3 ಬಾರಿ ನಾವು ಸ್ಪ್ರೇ ಮಾಡಿದರೂ ಕೂಡ ಇಲ್ಲಿ ಆ ಕೀಟ ಹತೋಟಿ ಸರಿಯಾಗಿ ಆಗದೇ ಇರ್ಬೋದು. ಈ ಮಳೆಗಾಲದಲ್ಲಿ ಅದು ಔಷಧಿ ಎಲ್ಲ ತೊಳೆದು ಹೋಗುವುದರಿಂದ ನಮಗಲ್ಲಿ ಕೀಟ ನಿರ್ವಹಣೆ ಸರಿ ಆಗ್ತಾ ಇಲ್ಲ. ಕಾರಣ ನಾವು ವಾತಾವರಣ ನೋಡಿಕೊಂಡು ಸ್ಪ್ರೇಯನ್ನು ಕೈಗೊಳ್ಳಬೇಕಾಗ್ತದೆ. ನಾವು ಸ್ಪ್ರೇ ಮಾಡಿದ ಒಂದು ಕೆಲವು ಗಂಟೆಗಳ ತನಕ ಕೂಡ ಇದು ಮಳೆ ಕೂಡ ಆಗಬಾರ್ದು. ಅದರಿಂದ ಸ್ಪ್ರೇ ತುಂಬ ಚೆನ್ನಾಗಿ ಆಗ್ತದೆ.
ಸ್ನೇಹಿತರೆ, ನಾವು ಯಾವುದೇ ಬೆಳೆಯಲ್ಲಿ ಔಷಧಿಯನ್ನು ಸ್ಪ್ರೇ ಮಾಡಬೇಕಾದ್ರೆ ಸರಿಯಾದ ಪ್ರಮಾಣವನ್ನು ತಿಳ್ಕೊಂಡು ಹಾಕಬೇಕು. ಈಗ ಕೆಲವಷ್ಟು ರೈತರ ಒಂದು ಪಂಪ್ಗಳಾಗಲಿ, ಈ ಸ್ಪ್ರೇಯರ್ ಪಂಪ್ಗಳು ಒಬ್ರದ್ದು 10 ಲೀಟ್ರ್ ಇರ್ತೈತೆ ಸ್ನೇಹಿತರೆ, ಒಬ್ರದ್ದು 12 ಲೀಟ್ರ್ ಇರುತ್ತೆ, ಒಬ್ರದ್ದು 18 ಲೀಟ್ರ್ ಇರುತ್ತೆ. ಈ ರೀತಿ 20 ಲೀಟ್ರ್ ತನಕ ಈ ಪಂಪ್ಗಳು ಕೆಪಾಸಿಟಿಯನ್ನು ಹೊಂದಿರ್ತವೆ. ಅದರ ಪ್ರಕಾರ ನಾವು ಔಷಧಿಯನ್ನು ಹಾಕಬೇಕಾಗಿದೆ. ಸಾಕಷ್ಟು ರೈತರು ಪಂಪಿಗೆ ಇಂತಿಷ್ಟು ಹಾಕಂತ ಹೇಳಿರ್ತಾರೆ. ಅದನ್ನೇ ಕನ್ಸಿಡರ್ ಮಾಡ್ಕೊಂಡು ಪಂಪಿಗೆ 20 ml, 30 ml ಅಂತ ಈ ರೀತಿ ಹಾಕ್ತಾರೆ. ಅದನ್ನು ನಾವು ಲೀಟರ್ ಪ್ರಮಾಣದಲ್ಲಿ ಹಾಕಬೇಕು ಸ್ನೇಹಿತರೆ. ಯಾವುದೇ ಬೆಳೆಗೆ ನಾವು ಸ್ಪ್ರೇಯನ್ನು ಕೈಗೊಳ್ಳಬೇಕಾದ್ರೆ ಲೀಟರ್ ಪ್ರಮಾಣದಲ್ಲಿ ನಾವು ಹಾಕಬೇಕು. ಎಷ್ಟು ಲೀಟರ್ ಇರದೆ ಅಷ್ಟು ml ಅನ್ನು ನಾವು ಅಲ್ಲಿ ಹಾಕಬೇಕಾಗ್ತದೆ. ಈ ರೀತಿ ಒಂದು ಅಳವಡಿಸ್ಕೊಂಡು ಮಾಡೋದ್ರಿಂದ ನಮಗೆ ಈ ಸರಿಯಾದ ಕೀಟ ನಿರ್ವಹಣೆ, ರೋಗ ನಿರ್ವಹಣೆ ಸರಿಯಾಗಿ ಆಗ್ತದೆ ಸ್ನೇಹಿತರೆ.
ಅವು ಔಷಧಿಗಳು ಲೀಟ್ರಿಗೆ 1 ml ಅಥವಾ ಅರ್ಧ ml ಅಥವಾ 2 ml ಈ ರೀತಿ ಇರ್ತವೆ. ಅಂದರೆ ನಮ್ಮ ಪಂಪ್ ಕೆಪಾಸಿಟಿ ನೋಡಿಕೊಂಡು, ನಮ್ಮ ಪಂಪು 18 ಲೀಟ್ರ್ ಇದ್ದರೆ ಅದನ್ನು 36 ml ಅಂತೆ ಹಾಕಬೇಕು. 20 ಲೀಟ್ರ್ ಇದ್ದರೆ 40 ml ಹಾಕಬೇಕು ಸ್ನೇಹಿತರೆ. 15 ಲೀಟ್ರ್ ಇರುತ್ತೆ, ಅದಕ್ಕೆ ನಾವು 30 ml ಹಾಕಬೇಕಾಗ್ತದೆ. ಈ ರೀತಿ ಪಂಪ್ನ ಕೆಪಾಸಿಟಿ ನೋಡಿಕೊಂಡು ನಾವು ಔಷಧಿಯನ್ನು ಬಳಸಬೇಕಾಗ್ತದೆ. ಅದರಿಂದ ನಮ್ಗೆ ತುಂಬ ಚೆನ್ನಾಗಿ ಇಲ್ಲಿ ಸ್ಪ್ರೇ ಕೂಡ ಆಗ್ತದೆ. ಮತ್ತು ಮಳೆ ಇರ್ತದೆ, ಆ ಟೈಮ್ದಾಗ ನಾವು ಗಮ್ ಕೂಡ ಬಳಸಬೇಕು. ಗಮ್ ಬಳಸೋದ್ರಿಂದ, ಅಲ್ಲಿ ಸ್ಟಿಕ್ಕರ್ ಬಳಸೋದ್ರಿಂದ ನಮಗಲ್ಲಿ ಕೀಟ ನಿರ್ವಹಣೆ ಇನ್ನೂ ತುಂಬ ಚೆನ್ನಾಗಿ ಆಗ್ತದೆ ಸ್ನೇಹಿತರೆ. ಅದಕ್ಕಾಗಿ ಈ ರೀತಿ ಒಂದು ಕ್ರಮಗಳನ್ನು ನೀವು ಈ ಸ್ಪ್ರೇ ಮಾಡುವ ಟೈಮ್ದಾಗ ಅಳವಡಿಸ್ಕೊಂಡು ಸ್ಪ್ರೇ ಮಾಡಿ. ಇದರಿಂದ ಕೀಟ ನಿರ್ವಹಣೆ ತುಂಬ ಚೆನ್ನಾಗಿ ಆಗ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ಒಂದು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೆ ಮುಂದೆ ಒಳ್ಳೆಯ ವಿಡಿಯೋದೊಂದಿಗೆ ಬರ್ತೀನಿ. ಇಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ.